ಏನು ತಂದೆ ಇದು? ಅವನು ಹೊತ್ತ ಹಗಲು ದೊಡ್ಡದು, ಅವನು ಈಗ ರಾತ್ರಿ ದೊಡ್ಡ ಆಗಬಾರ್ದ. ಈಗ ಮಕ್ಕಳಕ್ಕೆ ಹೊತ್ತ ಮಾಡ್ತೈತ ಅವನು. ತಂದ್ಯಾಗ ರಗ್ ಹೊತ್ಕೊಂಡು ಮಕ್ಕಳಿರ್ತಾನು, ಹೊತ್ತು ಹೊಂಟೆ ಇರ್ತೈತಿ. ಅವನ ಭಗವಂತ ಏನು ಮಾಡ್ತಾ ನೋಡಿದನ ತಂದಿದನ ಏನೋ ಅಲ್ಲ ನೀ ಕತ್ಲಾಗುದು ಬೇಷಿ. ಇದು ಹೊತ್ತು ಹೊಂಟಂದ್ರೆ ಚಾಲು. ಅದ್ರಾಗ ಸೊಂಟಿ ಬಡ್ದು ಚಿಪ್ಪಾಟಿಗೆ ಅವು ಸೊಂಟಿ ಬಡ್ದು ಹೆಂಗ್ರಿ ಅಲ್ಲಿ ಒಳಗೆ ಏನು ಸುದ್ದ ಆಗೋತ್ ಯಾವಾರ. ಈಕಿ ಸೈತಾ ಏ ಸವಿ ಈ ಹೊತ್ತು ಹೊಂಟ ಓನು ಕೊಡುದಿಲ್ಲ ಈಕಿ. ಏನ್ ಮಾಡ್ತೈತಿ ಎಲ್ಲಿ ಹೇಳುವ? ಒಂದ್ ಕಪ್ ಚಾರೆ ಮಾಡಿ ಕೊಟ್ಟಕ್ಕಲ್ಲ, ಕಬ್ಬು ಕಡೆ ಅವ್ರು ಹೆಂಗ ಮಾಡ್ತಿರ್ಬೇಕತ್ತನ್ನ.
ನನ್ ಎಂತ ಕರ್ಮ್ ನೋಡು, ಎಲ್ಲಾರ್ ಮನ್ಯಾಗ ಜಲ್ದಿ ಅದ ಗಂಡ್ಸರ್ ಕೆಲ್ಸ ಮಾಡ್ತಾರ, ನಮ್ ಮನ್ಯಾಗ ನಾನ ಎಲ್ಲಾ ಮಾಡ್ಬೇಕ. ಹೇಳ್ತೈತಿ ನಡ್ಕೋತ್ ಕೂತ್ ಬಿಡ್ತೈತಿ ಅಲ್ಲಿ. ಸಾಕಾಗೈತಿ ಅದ್ರ ಸಂಬಂಧ. ಏನಾರ ಮಾಡಾತ ನೋಡ್ತೀನಿ ಗಪ್. ಯಾವ ಕೂತ ನೋಡು. ಏಯ್ ಹಿಂಗೆ ಕೂತಿ ಕಾಯ್ಬೇಕಿ ನಂಗ?
ಹಾ ತಂದೆ ಎತ್ತೈತ
ತಂಡ ಹತ್ತೈತಿ ಅಂದ್ರ ನಾ ಮನ್ಸ ಅಲ್ಲೇನ ನಿನ್ ಗಟ್ಟೆ ಹತ್ತೈತಿ?
ನಿಮ್ಮ ನಿನಗೆ ಹತ್ತಿ ತಂದಿತ್ತಿಲ್ಲ?
ಅಲ್ಲ, ಗಂಡಸಾಗಿ ಮನ್ಯಾಂದೆಲ್ಲಾ ಕೆಲ್ಸ ಮಾಡ್ತಾರ, ಅಲ್ಲಿ ನೋಡಲ್ ಕೆಲ್ಸ ಮಾಡು ಹೋಗು.
ಹಾ ನೀನು ಹತ್ತಿಲ್ಲ ಮತ್ತ ಹೊತ್ತು ಹೊಂಡು ಆಟತಡ ಪರಕಂದ ಎಬ್ಸೆ ಬಿಡ್ತಿ.
ಹೆಡ್ಕಸ ಮಾಡ್ ನಡಿ. ಗಂಡಸಾಗಿ ನೀ ಮಾಡೋದ ನಾ ಮಾಡಾತೀನಲ್ಲ ಅಂದ್ರ ನಿನ್ ಗಟ್ಟ ಹತ್ತೈತಿ, ನಾ ಅಲ್ಲನ ನಾ ಮಾಡಾತೀನಿ ಹಿಂಗ್ ನಡಿ ಮಾಡ್ ನಡಿ.
ತಂದೆ ಎತ್ತೈತ ಇಲ್ಲಿ ನೋಡ, ಅದೇನ್ ಮಾಡ್ತಿ? ಒಳಗ್ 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 ಒಳಗ
ಒಳಗ್ ಹೋಗಿ ಏನ್ ಮಾಡ್ತಿ? ಅಲ್ಲಿ ಹೆಡ್ಕಸ ಮಾಡ್ ನಡಿ ಮೊದಲ.
ಅದೇನ್ ಮಾಡ್ತಿ? ಒಳಗ್ ಹೋಗಿ ಪಟಕ್ನ ತಂದೆ ಎತ್ತೈತೆ.
ನಿನ್ನ ನೋಡ್ ನಾ ಹೇಳಾತ್ನ, ಸುಮ್ಮ ನಡಿ ಅಲ್ಲಿ ಹೆಡ್ಕಸ ಮಾಡ್ ನಡೀನಿ. ಬರೇ ಒಳಗ್ ಹೋಗುನು ಹೊರಗ್ ಹೋಗುನು, ಒಳಗ್ ಹೋಗಿ ಏನ್ ಮಾಡಾದಿ?
ಅಲ್ಲ
ಏ ಹೆದೆ ನಡಿ ಅಲ್ಲಿ ಕೆಲ್ಸ ಮಾಡ್ ನಡಿ, ನಾಟಕ ಮಾಡ್ಕೊಂತ.
ನನ್ನ ಸಂಗತಿ ಗೊತ್ತಾಗೋತಿಕಿಗಿ ಹೆಂಗ್ ಹೇಳಿ ಹೋಕಿಗಿ ತಂಡ್ಯಾಗ ಕೆಲಸ ಏನ್ ಮಾಡ್ಲಿಪ್ಪ ಆಕಿನ?
ಅಲ್ಲೇನ್ ವಿಚಾರ ಮಾಡಾತಿ?
ಏನಿಲ್ಲ, ಇದು ಸ್ವಲ್ಪ ರಾತ್ರಿ ದೊಡ್ಡ ಆದ್ರೆ ಬೇಷ್ ಆಕಿತ್ಲ.
ಹಾ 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 ಈಗ ಹಗಲ್ ಆಗೇತಲ್ಲ, ಈಗ ಹಗಲ್ ಕೆಲ್ಸ ಮಾಡ್ಬೇಕಲ್ಲ.
ಹಾ ಹಾ ಯಾ ಕೆಲಸ ಮಾಡ್ರಪ್ಪ, ಈಗೇನು ಹೆಣ್ಕಾಸು ಮಾಡ್ಬೇಕಲ್ಲ, ಆತರ ಮಾಡ್ತನಲ್ಲ.
ಹಾ ಮಾಡ್ಬೇಕ. ಹಾ
ಹಾ ಒಂದ್ಸ ಒಂದ್ ಕಪ್ ಚಾಯ್ ಮಾಡೋಗ.
ಚಾ ಮೊದಲ್ ಹೆಂಡ್ಕಸ ಮಾಡ, ಆಮೇಲೆ ಚಾ ಕಾಶ್ ಕೊಡ್ತೀನಿ, ಎಲ್ಲಾನ ಮಾಡ್ಕೊಡ್ತೀನಿ.
ಹಾ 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 ಪಟ್ಟು ಹೋಗಿ ಚಾ ಮಾಡ್ಕೊಂಬ.
ಹಾ ಮಾಡ್ಕೊಂಡ್ ಬರ್ತೀನಿ, ಮೊದಲ್ ಹೆಂಡ್ಕಸ ಮಾಡೋಗ್ ನೀ.
ಹಾ ನಾ ಮಾಡ್ತ ಹೋಗಿ ಚಾ ಮಾಡ್ಕೊಂಬ.
ಹಾ ಹಾ ಮಾಡ್ಕೊಂಡ್ ಬರ್ತೀನಿ. ಒಂದ ನೀ ಮಾಡ್ಲಾರ್ದೆ ತಂಡ್ಯಾಗಲ್ ಕೂತಿ ಮೂಲ ಒಂದ್ ಕಡೆ ಕೂತಿ ಅಂದ್ರ ಬರೋನ ಮತ್ ನೋಡ್ ನೀನ್ ಬರಬ್ಬರ ಮಾಡ್ತೀನಿ ಮತ್ ನಿಂದ.
ಇಲ್ಲ ಇಲ್ಲ ಹಾ ಹಾ ಚ ಚ ಚ ಚ ಚ
ಹಾ ಹಾ ಚಾ ಮಾಡ್ಕೊಂಡ್ ಬರ್ತೀನಿ ಹೋಗ್.
ಯಪ್ಪ ಎಂತದ್ ಗಂಟು ಬಿತ್ತು ಇದು, ನನ್ನ ಕಷ್ಟ ಗೊತ್ತಾಗತ್ತ ಅದಕ್ಕ. ಇವತ್ತು ಹೆಣ್ ಹೆಣ್ಕಾಸು ಮಾಡಕ ಎಮ್ಮೆನ ಇದು ಮೊಳ ಐತಿ ನಡಿ ನೋಡಿ. ಆದ್ರೂ ಏ ಬೇಡ ಇಕ್ಕರ್ಸಾಳೇನ ನೋವುನ ಏನು ಕಾಡ್ತೈತೆ ಹೆಂಗಸದು. ಹಲೋ, ಅಲ್ಲ ನೀ ಹೇಳ್ಬೇಕಲ್ಲ ಆಕಿಗೆ. ಏನು ಹೇಳು ಅದ್ರ ಆಟ ತಂಡ್ಯಾಗೂ ಹೊರಗ ಮಾಡ್ತಾರ ಕೆಲ್ಸ. ಆ ನಿಮ್ದು ಚಲೋ ಐತ್ರಿಪ್ಪ, ನಿಮ್ ನಸೀಬ್ ಚಲೋ ಐತಿ ನೋಡಿ ಹೆಂಗ ಜೋಡಾಗದಿರಿ. ನಂದ್ ನೋಡಿ ಹೆಂಗೈತಿ ಹನಿಬಾರ. ಇರ್ಲಿ, ನಿಮ್ ಸೇವೆ ಮಾಡ್ತಾನ. ಹಾ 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 ಇಲ್ಲ ಇಲ್ಲ ಅಂದ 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 ನಾ ಅದನ್ನ. ಹ್ಮ್ ಯಪ್ಪ, ಮುಂದ್ ಮುಂದಿನ ಕಸ ಹುಡುಗರ ಹ್ಮ್ ಎಲ್ಲಾರು ಏಳು ತನ ಒಳಗಿರ್ತಾರು, ನಾವ್ ಆರಾದ್ರೆ ಹೊರಗ್ ಹೊರಗ್ ಬೀಳ್ತೇವ್. ನಂದು ನಸೀಬ.
ಅವನವನ ಮನೆ ಮನೆಯವ್ರೆ ಮದುವೆ ಆದಂಗ ಆಗೈತೆ. ಹಾ ಹಾ ಅಂದ್ರೆ ಒಂದ್ ತಿಂಗಳಾತ್ ನೋಡಪ್ಪ. ಹಾ ಹಾ ಅಂದ್ರೆ ಒಂದ್ ತಿಂಗಳಾತು ನವನ ಅಂತಂದ್ರ ಒಂದ್ ಸೋನೆ ತಿಂಗಳು ಮಾಡ್ಬಿಟ್ಟೈತಿ. ಮಗಳ ಕರ್ಕೊಂಡ್ ಹೋಗ್ಬೇಕು, ಕರ್ಕೊಂಡ್ ಹೋದ್ರ ಆತು.
ಓ ಮಾಮಾರ ನಮಸ್ಕಾರ ರೀ.
ಹಾ, ದೂರ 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 ದೂರ.
ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಹಾ ಹಾ, ಆರಾಮಿರ್ರಿ?
ನೀವ್ ಬಂದ್ರಿ ಮಾಡ ಬನ್ರಿ.
ಬೇಸಿದ ಏನಾಗತ್ತ?
ಹಾ ಹಾ
ಬೇಸಿದ್ರೆ ಕಸ ಉಳತಿ.
ಹಾ ಹೌದು ಹೌದು ಹೌದು.
ಹ್ಮ್ ಮಗಳಿಂದ
ನಡ್ರಿ ನಡ್ರಿ ಒಳಗ್ ನಡ್ರಿ, ಮನ್ಯಾಗ ಬ್ಯಾಡ್ರಿ.
ಅದ ಮತ್ತ ಅಲ್ಲೇ ಮಾತಾಡುವ ಬಾ.
ಅಲ್ಲ ಏನ್ ಒಮ್ಮೆ ಹೇಳಾರ ಕೇಳಾರ್ದ ಒಮ್ಮೆ ಬಂದ್ರಲ್ಲ?
ಏ ಮತ್ ಸೋನೆ ತಿಂಗಳ ಬಂದೈತ್ಲೆ, ಗಂಡ ಹೆಂಡತಿ ಮೋತಿ ನೋಡ್ಬಾರ್ದು.
ಸೋನೆ ತಿಂಗಳ
ಹಾ,
ಹೊಟ್ಟಿ ನೋವು ಅಂದ್ರೆ ಅಲ್ಲ, ಸೋನೆ ತಿಂಗಳಂದ್ರೆ ಏನ್ರಿ?
ಸೋನ್ಯಾ ತಿಂಗಳಂದ್ರ ಗಂಡ ಹೆಂಡತಿ ಒಬ್ಬರು ಮೋತಿ ಒಬ್ಬರು ನೋಡ್ಬಾರ್ದ.
ಹ ಇಬ್ರು ಒಟ್ಟ ನೋಡಬ ಅದ್ರ ಮತ್ತೆ ಮತ್ತೆ
ಒಟ್ಟ ಅಲ್ವ, ಹಿಂದೋ ದಿನ ಮುಂದೋ ದಿನ ನೋಡ್ಬಾರ್ದ, ಪಾಲಿಸ್ಬೇಕದನ್ನ.
ಹಿಂದೆ ಏಳ ಮುಂದೆ ಏಳು ನನಗೆ ಅರ್ಥ ಆಗ್ಲಿಲ್ರಿ.
ಅಮಾಸಿರೇ ಬರ್ತೈತಿ ಕೊಡತಿ, ಅದಕ್ಕ ಅಮಾಸಿ ಹಿಂದೋ ದಿನ ಮುಂದೋ ದಿನ ಪಾಲಿಸ್ಬೇಕ.
ಹಾ ಬರ್ತೈತಿ ಬರ್ತೈತಿ. ಹಿಂಗ್ರ ಹ್ಮ್ ಹಡಿ ನಾವು ಮೊದಲ ತಂಡಿ ಅಂತಂದ್ರ ಇವ್ ಸೋನ್ಯಕ್ಕ ಕರ್ಕೊಂಡ್ ಹೋಗ ಅಂತ ಸತ್ತ ಹಾದ್ನೆ.
ಹ್ಮ್
ಹ್ಮ್ ಹೆಂಗ್ ಹೇಳಪ್ಪ ಹಿಂಗಿನ ಮಗ ಹಂಗ ಅಪ್ಪ ಹಿಂಗ ಇವ್ರು ನಡಬರಕ್ ನಾನ ಆಗಿನ ಮಂಗ. ಹ್ಮ್ ಆ ನೀ ನಿಮ್ ಚಲೋ ಐತ್ ಮಾರ.
ಏನೊಬ್ರ ಏನೋ ಗುನು ಗುನು
ಏನಿಲ್ಲ ಮಾರ, ಬರ್ರಿ ನೋಡ್ರಿ ಬರ್ರಿ. ಹಾ ಬರ್ರಿ, ನಡ್ ನಡ್ ನಡ್ರಿ ನಡ್ರಿ ನಡೀರಿ ನಡೀರಿ.
ಬರೋಬ್ಬರಿ ಹ್ಮ್ ಬಾ.
ಸುಮ್ಮನೆ ಬಾವು ಮಾರಿ ಅವನ ಸೋನೆ ಬಂತ ಸೋನೆ ಇವಂಗ. ಬರ್ರಿ ಮಾರ ಬರ್ರಿ.
ಅಟ್ಯಾಕ್ ಟೇಕನಾಕತ್ತಿ ಏನು ಇದ್ರಿಂದ ಕೋರ್ಕೋತ್ ಮನ್ಯಾಗ ಮಾಡತ್ತಿನ.
ತನ್ರಿ ಮಮ್ಮಾರ ತನ್ರಿ.
ಈಗ ತಂಡೈತೆ ಈಗ
ನಿಮ್ ತಣ್ಣಿ ಹಲ್ತೋತ ಏನ ಇದ್ರ ಬಾಡಿ ಐತಿ ಏನು ತಿಂದಿದ್ರಿ?
ವಯಸ್ಸರಿ ಅಂತ ಅದು
ಹಾ ಹಾ ಹೌದು ಮಾವ.
ನಿಮ್ ವಯಸ್ಸಿನಾಗ ಎಲ್ಲ ಕಣ್ಣು ಓಡಾಡ್ತೀನಿ.
ಎಲ್ಲ ಕೈ
ಏ ಹಂಗದ್ ಒಟ್ಟ ಮತ್ತ ನೀ ಏನ್ರಿ ಬ್ಯಾರೆ ತಿಳ್ಕೊಂಡಿ?
ಹಾ ಹಾ ಹೆಂಗ್ರಿ ನನ್ನ ವಯಸ್ಸಾಗ ನೀವೆಲ್ಲ ಕಳೆ ಹೋಗಿತ್ತಿದ್ರಿ.
ಹಾ ಹಾ ಕಳ್ಳು ಓಡಾಡ್ತೀನಿ, ಕುಸ್ತಿ ಹಿಡ್ತಿದ್ ನೋಡ್ದ ತಂಡ್ಯಾಗ.
ಯಪ್ಪ ಕುಸ್ತಿ ಅಂದ್ರೆ ಏನಪ್ಪ ಅಪ್ಪ ಯಪ್ಪ, ಅದನ್ನ ಅನ್ಯಾಕಿಗೆ ಅರ್ಥ ಅನ್ಯಾಕಿಗೆ ಅಲ್ಲಿ ಕುಸ್ತಿ ಬಿಟ್ಟು ಇಲ್ಲಿ ಸುಸ್ತು ಮಾಡಿಬಿಟ್ಟೆ ನನ್ನ.
ಏ ಯಾ ಕುಸ್ತಿ?
ಆರಮ್ಮ ಕುಸ್ತಿ ಕುಸ್ತಿ ಅದ ಕುಸ್ತಿ ಅಂದ್ರಲ್ಲ.
ಹಾ ಪಳ್ಯಾಗ ಪಳ್ಯಾಗ
ಹ್ಮ್ ನಾನು ಪಳ್ಯಾಗ ಹೇಳಿದ್ ಮತ್ತ ನಾ ಏನು ಹ್ಮ್ ಹ್ಮ್ ಹಾ ಪಳ್ಯಾಗ ಪಳ್ಯಾಗ ರೀ.
ಮಗಳ ಮಗಳಿಂದ ಮಗಳ
ಅದ ಅದ ರೀ. ಸೀತಾ ಏ ಸವ್ವ
ಯಾಕ್ರಿ ಏನಾಯ್ತಾ? ಇವ ಅಪ್ಪ ಬಂದಾನಲ್ಲ.
ಮಾಮಾರ್ ಬಂದಾರ ಮಾಮಾರ್.
ಹಾ ಆರಾಮದಿಯಪ್ಪ?
ಹ್ಞೂ ಆರಾಮದ, ನೀ ಆರಾಮಿಲ್ಲ ಯಾವ?
ಹ್ಮ್ ಆರಾಮ.
ಹಾ ಹಾ ಹ್ಞೂ ನನ್ನ ಮಗಳು ಮೋತಿ ತಂಡ್ಯಾಗ ಹೆಂಗ ಮಾಡೈತಿ.
ನಿಮಗ ಮಗಳು ಮೋತಿ ಅಟ್ಟ ಕಾಣ್ತೈತ್ರಿ, ನನ್ನ ಮೋತಿ ಕಾಣವತ್ ನಿಮಗ.
ಏ ಮತ್ ನೀವೇ ಓದಿರ ಆ ಇದ್ರಾಗ ಬದಾಮ್ಯಾಗ ಮಂಗ್ಯಾಗಳಿರ್ತಾವಲ್ಲ ಹಂಗದಿ.
ಹೌದಿಲ್ಲಪ್ಪ?
ಹಾ ಯವ್ವ ಇರ್ಲಿ ಇರ್ಲಿ,
ಹೋಗ್ಯ ಅಂತ ನೀ. ಹ್ಮ್
ನಡ್ರಿ ಒಳಗ್ ನಡ್ರಿ.
ನೀ ನಡಿ.
ಏ ಮಾಮಾರ್ ನೀವು ನಡ್ರಿ ಒಳಗೆ. ಏ ಮಾಮಾರ್ ಕೈ ಕರ್ಕೊಂಡು ಹೆಂಗ್ರೆ ಆತಾರ.
ಏ ಕೈರಿ ತೊಕೊಂಬ
ಬಿಳಿ ಅಂಗಿ ಐತಿ ಅಪ್ಪಂದ ಹೊಲಸಾಕೈತಿ
ನೋಡಲ್ಲಿ ಹೊಲಸ, ಅಲ್ಲಿ ನೋಡಲ್ಲಿ
ಹಾ
ಏನ?
ಹೊಲಸ್ ಇದಕ್ಕ ಹೊಲ್ಸ್ಬೋತಾರ ನೋಡ.
ಏ
ಇಲ್ಲ ಇಲ್ಲ ನಡ್ರಿ ನಡ್ರಿ ಬರ್ರಿ ಬರ್ರಿ ಒಳಗ್ ನಡ್ರಿ ನಡ್ರಿ ಒಳಗೆ ಮಾಮಾರ್ ನಡ್ರಿ.
ಹ್ಮ್ ಬಾಪ ಒಳಗ್ ಬಾ.
ಕಲ್ಲ ಕಲ್ರಿ ಏನ್ ನೆತ್ತಾಗ್ಯದ ನಾವು ಒಳ್ಳೆ ಒಳ್ಳೆ ಹೊತ್ತೆ ಬಂದ ಅವನು ಬೆಕ್ಕ ಅಡ್ಡ ಆದಂಗ. ಹಾ ಬರ್ರಿ ಬರ್ರಿ ಬನ್ರಿ
ಶಿವ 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 ಏನ್ ಕಾವು ಪರವಾಗಿಲ್ಲ. ಏ
ಒಳ್ಳೆ ಮಾಡ್ರಿ.
ಏ ಬಾರೋಪ
ಏನಾಯ್ತು?
ಒಳಗ ಕಂಡಪಡಿ ಕಾವಲ ಹೊರಗ್ ಕುಂಡ್ರು ಬಾ, ಎರಡು ಮಾತು ಮಾತಾಡ ಮತ್ತ.
ಒಳಗ್ ಕಾವಾಗತ್ರ ಮಮಾರ ಹೊರಗ್ ತಂಡ ಐತ್ರಿ.
ಹಾ ಏ ಎಲ್ಲಿ ತಂಡಿ ಬಾ.
ಮಮಾರಿ ನೀವೊಂದು ಐದ್ ನಿಮಿಷ ಕುಂಡ್ರಲ್ಲ, ನಾ ಐದ್ ನಿಮಿಷ ಕೂತ್ ಬರ್ತೇನೆ.
ಎಲ್ಲಿ ಐದ್ ನಿಮಿಷ ಬಾರೋ ಇಲ್ಲ.
ಮಮಾರಿ ಹಂಗೆ ಮಾಡ್ತೀರಿ, ಒಂದ್ ಐದ್ ನಿಮಿಷ ಬಿಟ್ಟು ಬರ್ತೀನಿ ಕುಂಡ್ರಿ.
ಏ ಬಾರೋ ಇದ್ರ ಬಾ, ಹಂಗ್ಯಾಕ್ ಮಾಡತ್ತಿ?
ಹಾ ಅಲ್ಲ ಒಂದ್ ಐದ್ ನಿಮಿಷ
ಬಾ ಅಲ್ಲಿ ಕುಂಡ್ರಿ ಬಾ ಇಲ್ಲಿ.
ಹೆಂಗ್ರೆ?
ಹಾ
ಹಾ ಹಾ ಹಾ ಕುಂಡ್ ಕುಂಡ್ರಿ ನೋಡ್ರಿ.
ಏ ಸಾವ್ಕಾಸ್ ಸಾವ್ಕಾಸ್ ಓಪ,
ಇದು ಸ್ವಲ್ಪ ಮುರಿದೈತಡ್ರಿ ಮಾರಿ.
ಸ್ವಲ್ಪ ಯಾಕೆ ಪೂರ ಹೋಗೈತವ.
ಹಾ ವ್ಯಾಪಾರಿ ಕಳ್ಸಿ ಬಿಟ್ಟೇನ್ರಿ.
ಹಾ ಕಬ್ಬು ಮಾಡ್ಕೊಂಡು ಹೋದತ್ ಬಾ.
ಹಾ ರೀ ಮಾರಿ ಪಾಡ ಐತ್ರಿ.
ಹಾ ಏನ ಮಳೆ ಆಗಿಲ್ಲ ಕಾಡಿ, ಸಣ್ಣ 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 ಆಗಿರ್ತಾವ.
ಆ ಕಡ್ರಿ ನಿಮ್ ಕಡೆ ಹೆಂಗ್ರೆ?
ಹಾ
ಆದ್ರಿ ನಿಮ್ ಕಡೆ ನಿಮ್ ತಂಡ ಹಿಂಗೈತೇನ್ರಿ? ತಂಡ ಹಿಂಗೈತ್ರಿ?
ಇಲ್ಲಿ ಕೆಟ್ಟ ಕಾವಲ್ಲ ಮೇಲೆ ಇಲ್ಲಿ
ಯಪ್ಪ ಇಲ್ಲಿ ಕಾವಕತ್ತೆ.
ದೋಣಿ ಸಾಲ ಮತ್ ಕಂಡಾಪಟ್ಟಿ ತನು ಬರ್ತೈತಿ.
ಹಾ ಹೌದು ಗುಣಿಸಾನ ತಂಪ ಆಯ್ತ್ರಿ ಇಲ್ಲಿ.
ಹೇ ಇಲ್ಲ ನಮ್ಮ ಕೆಟ್ಟ ಕಾವಲ್ಲ ಪತ್ರ ಕುಡು ಕೊಡಲ್ದು.
ಹಿಂಗತ್ರೆ ಮಮಾರಿ ಒಂದ್ ಐದು ನಿಮಿಷ
ಹಾ
ಒಲಿ ಮುಂದೆ ಕೂತ್ ಬರ್ತೇನೆ, ಯಾಕೋ ನನಗೆ ಪೆನ್ ಎದಾತ್ರಿ.
ಎಂತದು ವಯಸ್ಸು ನಿಂದು?
ಇದು ವಯಸ್ಸು ಅದ ರೀ, ನಿಮ್ಗೆ ತಿಳಿ ಬರ್ತಕ್ರಿ.
ಒಂದ್ ಜಾಗದಾಗ ನೀರು ಇರ್ಬೇಕ.
ಒಂದ್ ಜಾಗ ಆತ ಬೋರ್ ಹಾಕಿದ್ರು ನೀರು ಬರಬಾರ್ದು, ಏನು ಒದ್ರ ಎಲ್ಲಿ ಬರ್ತಾವ ನೀರು ನಿಮ್ಗೆ? ಆ ಇಲ್ಲೇ ಸ್ವಲ್ಪ ನೋಡ್ಕೋತ ಕುಂಡ್ರಿ, ಬರ್ತೇನ್ರಿ.
ಅಟ್ ಅರ್ಜೆಂಟ್ ಐತೆ ನಿನ್ಗೀಗ?
ಹ್ಞೂ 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 ಕೊಡ್ರಿ, ಬರ್ತೇನೆ ಕೊಡ್ರಿ.
ಏ ಕೊಡ್ರು.
ಇಲ್ಲ ಇಲ್ಲ ಇಲ್ಲ, ಬರ್ತೇನೆ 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 ಕೊಡ್ರಿ ಕೊಂಡ್ರಿ ಕೊಂಡ್ರ ನಿನ್ನ ಬಾವುಗ್ ಮಾರಿ ಅವನ.
ಏ ಏ ಎಷ್ಟು ಮೊಳೈತಪ್ಪ ಇದು, ಎಷ್ಟು ಕಮರ್ ಹಾರ್ಯಾಂಗ ಮಾಡ್ತೈತಿ. ಇಲ್ಲಿ ಹೊಡ್ಕೊಂತ ಹೋಗಿ ಬಾಗ ಬಲಿ ಕುಡ್ರ ಬಾಗಲ ಮುಚ್ಚಿ ಬಾ ಮೊಳೈತಪ್ಪ ಇದು. ಎಲ್ಲಿ ಹೋಗಿನೂ ಕಾಣುವ ಅಂದ ಏನ್ ಕಾಸ್ಕೊಳಕ್ ಕಾಣುವ?
ಏನಿಲ್ಲ ಮುಂಡ ಮುಚ್ಚಲಿ, ನೀ ಜರಾರ ಏನಾರ ಐತಿಲ್ಲ, ಯಾವ ಹೊತ್ತನ ಬಾಕ್ಲ ಮುಚ್ಬೇಕನ್ನೋ ಸ್ವಲ್ಪ ಏನಾರ ಐತಿಲ್ಲ.
ಯಾಕೆ
ಜರಾರ ನಾಚಿಕೆ ಮಾನ ಮರ್ಯಾದಿ ಅಲ್ಲೋ. ನಮ್ಮ ಅಪ್ಪ ಬಂದ ನಮ್ಮ ಅಪ್ಪನ ಮುಂದೆ ಬಾಗ್ಲ ಮುಚ್ತಿಲ್ಲ, ನಿನ್ ತಂಡ್ ಹತ್ತಿತ ಅಂತ ಪರಿ ಬಂದು ಒಳಗ್ ಕೂಡ್ಲ, ಅದಕ್ಕೆ ಯಾಕೆ ಬಾಕ್ಲ ಮುಚ್ತಿ? ಏನ್ ಜಗದಾಗ ಇರ್ಲಾರ್ದ ಇವ್ನಿಗ ತಂಡ್ ಹತ್ತೈತ್ ನೋಡ,
ಮತ್ ಏನ್ ಮಾಡ್ಲಿ? ನಿಮ್ಮ ಅಪ್ಪ ಒಳಗ್ ಹೊಕ್ಕೊಂಡ್ರೆ ಹೊಟ್ಟೆ ಬಿಡಬಾರ್ದ, ಥಂಡಿ ಬಾಳ ಐತಿ.
ಅದಕ್ ಬಂದ್ ಬಾಕ್ಲ ಮುಚ್ತ್ಯಾ ನೀನ? ನಮ್ಮ ಅಪ್ಪ ಏನ್ ತಿಳ್ಕೊಳಕಿಲ್ಲ, ಕೊಡ್ಲೇನೋ ಒಂದ್
ಮತ್ ಏ ಇಟ್ಟೆ ಹಿಟ್ಟಿ ಬರ್ತಿ ಮತ್ತ ತಂಡ ಹತ್ತಿರ ಮತ್ ನಾ ಏನ್ ಮಾಡ್ಲಿ?
ಬೈದ ಬಂದ ಸೀದಾ ಒಳಗ್ ಕಾಟ ಮ್ಯಾಗ ಕೂಡುದಿತ್ತ, ಅದಕ್ ಬಿಟ್ಟ ಬಾಗ್ಲ ಮುಚ್ತೀನಿ ನೀನು.
ಕಾಟ ಮೇಲ ಬಾ ಬಾ ಬಾ, ಕಾಟ ಕಾಟ ಮೇಲ
ಏನ ನಾನ್ ನಿನ್ ದಟ್ಟ ಹೇಳೇನ, ಮತ್ ನೋಡ್ ಮತ್ ನೀ ನಾಚಿಕೆ ಜರಾರೆ ಯಾವಾಗ ಏನ್ ಮಾಡ್ಬೇಕನ್ನೋ ಜರಾರೆ ಗೊತ್ತೈತಿ ನಿನಗ?
ಬೈಬೇಡ. ಹೆಂಗ ಹೇಳಿಕಿಗೆ
ನೋಡ ನಮ್ಮ ಅಪ್ಪ ಹೆಂಗ್ ಎದ್ ನಿಂತ್ ನೋಡತ್ತ, ನಮ್ಮ ಅಪ್ಪ ಏನ್ ತಿಳ್ಕೊಳಕಿಲ್ಲ ಹೇಳ ನೋಡೋಣ.
ಅವ್ರಿಗೇನು ಅವರೆಲ್ಲ ಇದನ್ನೆಲ್ಲ ಮಾಡಿಬಿಟ್ಟಾರ ಮೊದಲ.
ಏನ್ ನಿನ್ ಜರಾರ ಏನಾರ ಐತಿಲ್ಲ, ನಮ್ಮ ಅಪ್ಪನ ಮುಂದೆ ಏನ್ ಸ್ವಲ್ಪ ಕಿಮ್ಮತ್ ಇದ್ದಂಗ ಮಾಡ, ಹಿಂಗ್ಯಾಕ್ ಕಿಮ್ಮತ್ ಇರ್ಲಾರ್ದವ್ರಂಗ್ ನಡ್ಕೋತಿ?
ಕಿಮ್ಮತ್ತಂದ್ರೆ
ಇಲ್ಲ ಇದ ಚಂದಾಗಿ ಡೀಸೆಂಟ್ ಆಗಿ ಇರು ಜರ.
ಡಿಸೆಂಟ.
ಹಾ
ಹಾ ಏನಂಟಿ?
ನಮ್ಮ ಅಪ್ಪನ ಬಲ್ಲಿ ಮಾತಾಡ್ತೀನಿ ಒಂದೆರಡ ಸುಖದಾಗ ಅದು ಇಲ್ಲ.
ಹಾ ಹಾ ಮಾತ ಮಾತ ಮಾತ
ಹ್ಮ್
ಯಾಕ್ ಮಾಡ್ಲತ್ತಾನು? ಏನು ಬಾ ಹೋಗಿ ಬಾಗಲ ಹಾಕೊಂಡ್ ಗ್ಯಾಸ್ ಮ್ಯಾಗ ಕೂತಿದ್ದೇನ?
ಇಲ್ಲಪ್ಪ, ಅದ್ ಜರ ಥಂಡಿ ಐತಲ್ಲ, ಅದಕ್ ಥಂಡಿ ಅಂಜಿಕಿಶಂದ್ರ ಎರಡ್ ಚಾದರ್ ಹಚ್ಕೊಂಡ್ ಕೂತಿದ ಒಳಗ.
ಎರಡು ಚಾದರ ಇಂಥ ವಯಸ್ಸಿನ ಹೆಂಗ?
ಹ್ಮ್ ಕೆಟ್ಟ ಪುಕ್ ಐತಪ್ಪ, ಕೆಟ್ಟ ಥಂಡಿಗೆ ಅಂಜಿತೈತಿ.
ಹಂಗನ್ನಾಕ ಹೋಗ್ಬ್ಯಾಡ್ರಿ ನೀವು, ನಾನು ಒಪ್ಪಕಲ್ರಿ, ಪಕ್ಕ ಅದನ್ರಿ.
ಹಾ ನೀನ ಇದೇಗ ಫೋನ್ ಆಗೈತಿ ನನಗ.
ಹಾ ಏನ್ ಕುಣ ಐತ್ರಿ?
ಪಕ್ಕ ಇದ್ದಿದ್ದು.
ಹಾ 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 ಅದು ಹೇಳ್ರಿ ಕೇ.
ಹಿಂಗ ನಮ್ಮ ಅಪ್ಪ ಏನ್ ತಿಳ್ಕೊಂಡ ನೀನ್ ಯಾರಿಗ್ ಗೊತ್ತ, ನೀ ಪುಕ್ಕ ಪಕ್ಕ ಅನ್ಕೋತಿ ಮುಚ್ಕೊಂಡ್ ಕೂಡ್ ಜರ.
ಏನು
ಆ ಬಾಯಿ. ಹಾ
ಮತ್ ಮಾತಾಡ್ದಂಗ?
ಏ ಮಾತಾಡು ಮಾತಾಡ್ ಸಾಯಿ.
ಇಲ್ಲ ಇಲ್ಲ, ನೀನೇ ಮಾತಾಡ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಮಾತಾಡ್ ಬಾ ಬಾ.
ಮಾತ ಮಾತಾಡ ಮಾತು ಮಾತ ಇಲ್ಲ ಇಲ್ಲ ಮಾತ ಮಾತಾಡ
ಏ ಹಿಂಗ್ಯಾಕದ ಏನ ಹಿಂಗ್ಯಾಕ್ ಹೇಳತ್ತೀರಿ?
ಅಂದ್ರ ತಂಡಿ ಬಗ್ಗೆ ಮಾತಾಡ್ರಿ.
ಏವಾ ಅದು ಅಳ್ಯಾಗ ಹೋಯ್ನ ಮತ್ತ ಹೋಗು ನಡಿ ಊರಿಗೆ.
ಹಾಪ. ಹಾ ಊರಿಗೆ ಅಪ್ಪ?
ಹಾ
ನಡಿಯಪ್ಪ, ನನಗೂ ಸಾಕಾಗೈತಿ, ನಾಕ್ ದಿನ ಹೋಗಿದ್ ಬರೋ ಬ್ಯಾಸರ ಐತಿ ನನಗೂ ಇಲ್ಲಿ.
ಅದೇ ನಾಳಿಂದ ಹಿಂದಿನ ದಿನ ಮುಂದೆ ಹೋಗ್ತೈತಿ, ಇವತ್ತು ಹೋಗ್ಬಿಡ್ನು.
ಹಾ ಹ್ಮ್ ಆಯ್ತಪ್ಪ, ಇವತ್ತ ಸಂಜೆಕ್ ಹೋಗೋಣ.
ಹಾ
ಹ್ಮ್ ಊಟ
ಅಲ್ಲ, ಇವತ್ತು ಹೋಗುದ್ರ?
ನಾಳೆಗೆ ಮತ್ತ ಮತ್ತ ಪಾಲಿಸಿ ಆಗುದಿಲ್ಲ.
ಅಲ್ಲ, ಇವತ್ತು ಒಂದ್ ದಿವ್ಸ ಇರ್ರಿ, ನಾ ಮುಂಜಾನೆ ಹೋಗತ್ರಿ.
ನಾ ಏನ್ ಕಾಯಂ ಯಾಕತ್ತೀರ ಯಾಕಡೆ?
ಹಾ,
ನಾಳೆಗೆ ಅಂದ್ರ ಏಳು ದಿವ್ಸ ಹಿಂದ ಏಳು ದಿವ್ಸ ಮುಂದ ನಿನಗಿದೆ ಏನಿಲ್ಲ ಅಲ್ಲಿ.
ಏಳು ದಿನ ಹಿಂದ ಏಳು ದಿನ ಮುಂದ.
ಹಾ ಇಟ್ಟ ಪಾಲಿಸ್ಬೇಕತ್ರ.
ಅವನ್ಗೇನು ಹೊತ್ತು ಮರ, ಇದ ಇಂಪಾರ್ಟೆಂಟ್ ನನಗ. ಈ ಏಳು ದಿನ ಅಲ, ಇದು ಪಾಲ್ಸಬೇಕೇನ್ರಿ?
ಯಾರ ಸತ್ತಿಲ್ಲ ಇಲ್ಲಿ ಹೊಯ್ಕೊಳಕ.
ಅಲ್ಲ, ನೀರ್ ಹೇಳ ಮಪ್ಪಗ.
ಹೇಳತಾನಿಲ್ಲಪ್ಪ, ಪಾಲಿಸ್ಬೇಕಂದ್ರ ಪಾಲಿಸ್ಬೇಕ, ನಿನ್ ನೀ ನಾಟಕ ಮಾಡ್ಬೇಡ ಮತ್ತ ಹೇಳಾತಿನ.
ಹಾ, ನಿನಗೂ ಅರ್ಜೆಂಟ್ ಐತೆ ಹೋಗುದು.
ಹಾ ಹ್ಮ್ ನಂಗೂ ಅರ್ಜೆಂಟ್ ಐತಿ ಊರಿಗ್ ಹೋಗುದು.
ಹಾ, ಹೆಂಗ್ ಕಳ್ಸಲು? ಅಲ್ಲ, ಇಂಥ ತಂಡಿದ ಈಕಿನ್ ಕರ್ಕೊಂಡು ಹೋದ್ರ ನಾನು ಬಸ್ತಾನ ಹೆಂಗಿಲ್ಲ.
ಏನ್ ವಟ ವಟ ಮಾಡಾತಿ?
ಏನಿಲ್ಲ, ಮತ್ ನೀ ಊರಿಗೆ ಹೋದಂದ್ರ ಪಾಪ ಅವಕ್ಕ ಆಡಿಗೆ ಮೇವು ಅದು ಹಾಕೋದ್ ಹೆಂಗತ್ತ?
ಹಾ ಹಾ ಅಡಿಗೆ ಮೇವ್ ಹಾಕಕ್ ನೀ ಅದಿಯಲ್ಲ
ನಾನ ಅಲ್ಲ, ನೀವಟ್ಟಿದ್ರೆ ಬೇಷಾಕತ್ತ.
ನೀನ?
ಏನ್ ಹೇಳಿದವ್ರು
ಹ್ಮ್ ಹ್ಮ್
ಓರಿ
ಮುಂಜಾನೆ ಹೇಳಕ್ಕೆ ಹೊಕ್ಕಿಲ್ಲ, ಅವಾಗ ಹಿಡ್ಕೊಂಡ್ ಬಂದಿದ್ರೆ ಇಟ್ಟು ತೊಗೊಂಬರ್ತಿ.
ಹಾ ರೀ, ನಿಮ್ಗೆಲ್ಲ ಗೊತ್ತಿಲ್ಲನ್ರಿ?
ಯಾಕ
ನಾಗಿದು ಇದಕ್ಕೆ ಹಂತುಟ್ಲೆ ಹೋಗುದು ಇಲ್ರಿ ಈಗ.
ಮತ್ತೆ ಎಡು ಇರೋಕಿ
ಯಾ ಹೊತ್ತ ಹೋಗ್ಕನ್ರಿ, ತಂಡಿ ಬಾಳ ಐತ್ರಿ.
ತಿನ್ನಂಗಿಲ್ಲ ಶಿಸ್ತಾಗೆ
ಕಿತ್ತನ್ ಕರೆ ತಂಡ್ಯಾಗ ಬಿಗಿ ಹಿಡಿತೈತ್ರಿ ಅದ.
ಬಿಗಿಡಿಲಾಯ್ತು.
ಹಾ
ಆ ಇದು ಮಾಡ್ಲ ಹಾತ್ ಬಾರಿ ಆ ಸಾಬಾನ ಬೇಡ
ಹಾ ಹಾಕತ್ರಿ ಹಾಕತ್ರಿ.
ಹಾಕತ್ತೆ ಏನ ಆಗಲ್ಲ.
ಹಾ ಹಾ
ಯಪ್ಪ ಅದೆಲ್ಲ ಬಿಡು, ನಾ ಒಂದಿಟ್ಟು ಹೋಗಿ ರೊಟ್ಟಿ ಅದು ಬಡಿದ್ ಇಡ್ತೀನಿ, ಮತ್ ನೀವು ಊಟಕ್ಕದು ಏನೂ ಇರಲ್ಲಲ್ಲ, ಅದಕ್ಕ ನಾವು ಒಂಜಾರ ಊಟ ಮಾಡ್ಕೊಂಡದು ಸಂಜೆಕ್ ಹೋಗುನತ್ತ.
ಹಾ ಯವ ಅವಂಗಟ್ಟ ಮಾಡಿಡು, ನಾವ್ ಆ ಕಡೆ ಹೋಗ್ ಊಟಕ್ಕ.
ಇಲ್ಪ ನಾವ್ ಇಲ್ಲೇ ಊಟ ಮಾಡಿ ಸಂಜೆಕ್ ಹೋಗುನತ್ತ.
ಹಿಂಗ್ ಮಾಡ್ತೇವ.
ಹಾ ಹಾ ಹಾ.
ಹೌದು, ನನ್ನ ಮಗು ಭಾಳ ಚೆನ್ನಾಯ್ತು, ಇಟ್ ಬುದ್ಧಿ ಇಲ್ಲ ನಿನಗ
ಹಾ ಓರಿ ಮಾರಿ ಬರ್ಲ್ರ?
ಬಾಯ್ ಬಾಯ್ ಬಾಯ್
ಬ ಬ ಹಾ ಬಾ ಬಾ ಬನ್ರಿ.
ಬಾಯ್
ಹಾ, ಏನ್ ಕಡಕತ್ಲ ಇದು? ಹೇಳ್ರಿ.
ಅಂತ ಹೆಂಗ ಬಸ್ತಾನೆ ಮುಂದ
ಏನ್ ಮುಂದಿನ ಬಸ್ತಾನ ಹೆಂಗೆ ನಾರಿ ಹೆಂಗೆ ಹೇಳ್ರಿ
ಅಂದ್ರ ಮುಂಜಾನೆ ಎರಡು ಸಾವಿರ ಮಾಡ್ಕೊಂತ ತಿಂತ ಬಾತಿ ನಿನಗ.
ಹೆಂಗ್ರೆ?
ಹಾ
ಆದ್ರೂ ಮಮ್ಮರಿ ತಂಡ್ಯಾಗ ಒಂಥರ ಆಕತ್ರಿ.
ಮತ್ತೆ ನೀ ಏನ್ ಮಾಡೋದೈತಿ?
ಅಲ್ಲ, ಮಗಳು ಇಲ್ಲೇ ಬಿಟ್ಟು ಹೋದ್ರ ಪಾಡಕ್ಕೆತ್ತ
ಅಲ್ಲೋ ಈ ಸೋನೆ ಪಾಲಿಸ್ಬೇಕು.
ಹಿಂಗತ್ರ.
ಅದಕ್ಕ ಅಂದಾರ ಹಿರಿಯಾರ, ಹಿರಿಯಾರಿಲ್ದ ಮನಿ ಆಲತ್ತ, ಗುರು ಇಲ್ದ ಮಠ ಆಲತ್ತ.
ಹಾ, ಏನ್ ಏನ್ ಅಂದಾರ್ರಿ? ಹಾ, ಹೌದ್ ಹೌದು, ಕರೆ ಕರೆ ರೀ, ಕರೆ ಕರೆ ರೀ.
ಸರಿಯಲ್ಲ? ಹಾ ಮತ್ತ
ಹಾ, ಆತರ ಕುಂಡ್ರಿ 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 ಕುಂಡ್ರಿ.
ಅಡಾರು ಯಾರು ಪೇಶೆ ಮಾಡಿ
ಹ್ಞೂನ್ರಿ ಹ್ಞೂನ್ರಿ ಮಾರಿ ಮಾಡೇನ್ರಿ, ಒಂದ್ ನಾಲ್ಕು ಅದಾವ್ರಿ.
ಎಂದಿದ್ವು ಅವ?
ಆ ಏದು ಒಂದ್ ವಾರ ಆತ್ರಿ.
ಏನ್ ಮರಿದಾವ ಹೊಂತ್ ಮರಿದಾವ?
ಒಂದ್ ಹೊಂತ ಐತ್ರಿ, ಎರಡ್ ಹೆಣ್ಮರಿ ಅದಾವ್ರಿ.
ಆತ್ ಬಿಡ, ಗೊತ್ತಾಗೈತ್ಲೆ.
ಹಾ ಹಾ ಕೆಲ್ಸ ಆಗೈತ್ರಿ. ಹಾ ನೀವು ಏನೇನ್ರಿ ಮಾಮಾರಿ, ನಿಮ್ ಮಗಗ್ ಸ್ವಲ್ಪ ಬುದ್ಧಿಲ್ಲ, ಒಂದ್ ಸ್ವಲ್ಪ ಚಾ ತಂದು ಕೊಟ್ರ ಆಮೇಲೆ ಅಡಿಗೆ ಮಾಡ್ರಿ ಆಕೈತಿ.
ಹಾ ಇಲ್ಲ ಸಾಂದ್ ಐತಿ.
ಸುಮ್ಕೊಂಡ್ರಿ ನೀವು, ಆಕಿಗೆ ಬುದ್ಧಿಲ್ಲ,
ಏ ಈಗ ಊಟ ಮಾಡೋಣ ಅವಳಕ್ಕೆ.
ಸುಮ್ಕೊಂಡ್ರಿ ನಾ ಹೋಗಿ ಚಾ ತರ್ತನು.
ಏ ಈಗ ಊಟ ಮಾಡೋಣ ಓಪ.
ನೀವು ನೀವು ಸುಮ್ಕೊಂಡ್ರಿ, ಆಕಿ ಯಾರು ತಾವ ಸುಮ್ಕೊಂಡ್ರಿ ನೀವು. ಏ ನೀವು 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 ಸುಮ್ಕೊಡ್ಲಿ ನಿನ್ನ ಬಾವು ಮರ್ಯಾವನು.
ಜರ ಏನಾರ ಐತಿಲ್ಲ, ಹಿಂಗ್ಯಾಕ ಹಿಂದಿಂದ ಓಡ್ ಬರ್ತಿ?
ಯಾಕ ಮತ್ತೆ ಏನ್ ಮಾಡ್ಲಿ ನಾರು ಏನ್ ಮಾಡ್ಲಿ?
ಕಳ್ಬೇಕಿನ ಹಿಂದ್ ಓಡ ಬಂದ್ಬಿಡ್ತಾನ.
ಅಲ್ಲ ಮಾಮಾರಿ ಚಾ ತನ್ನಿ.
ನೀ ಈಗ ಹೇಳಾತಿನ, ಹೇಳ ಬಂದಿನ ನಮ್ಮ ಅಪ್ಪಗಲ್ಲಿ, ನಿಂಗ್ ಮಾಡಾಕತ್ರಿ ಸದ್ದ ಹೋಗ್ಬಿಡ್ತಾನ.
ಏ ಬೇಡ ಬೇಡ, ಹೋ ಅಡಿಗೆ ಮಾಡು. ಹಾ ಮಾಡ ಮಾಡ.
ಅಡಿಗೆ ಯಾಕ್ ಮಾಡ್ತಾ ಮಾಡ್ಕೊ ಹೋಗ್ ನೀನ.
ಏ ಹೋಗ ಹೋಗ ಹೋಗ.
ಸರಿ ಸರಿ ಆ ಕಡೆ. ಅಪ್ಪ
ಅದ ನೋವು
ನನ್ನ ಮಾತು ಕೇಳ್ತಾ ಇಲ್ಲ, ನಮ್ಮ ಮಾವನು ಬಿಡಾಕ್ತಾ ಇಲ್ಲ. ಏನ್ ಮಾಡ್ಬೇಕು? ನನಗೆ ತಡ್ಕೋವಾಗ ಬೇಡ, ತಲೆ ಕೆಡ್ತೀಗ ಗೊತ್ತಿಲ್ಲ. ಎಲ್ಲ ಆಯ್ತು ಹೋಗ್ತಾನ, ಎಲ್ಲ ಆಯ್ತು. ಅವನು ಲೆಟರ್ ಗೀಚ್ ಹೋಗ್ತಾನ. ಇಲ್ಲ, ಈ ಸೋಲೆ ತಿಂಗಳು ಹೆಂಗ್ರೆ ಮಾಡಿ ಮುಂದೆ ಹಾಕಬೇಕ. ಏ ಕೆಲಸ ಇಲ್ಲ, ಹೆಂಗ್ ತನ್ಕೊಳ್ಳಿ? ಆ ಕಾಲೇನ ಒಬ್ಳ ಕೂತ್ ಏನ್ ಮಾಡಿಲ್ಲ. ಬೇಡ, ಹಾಳೆ ಬೆಲ್ಲ ಎಲ್ಲಿ? ಸರಿ, ಹಂಗೆ ಮಾಡು. ಏನ್ ಮಾಡ್ತೀಗ?
ಇಲ್ಲ, ಏನಾಗ್ಲಿ ಈ ತಂಡಿರೇ ಬ್ಯಾನ್ ಮಾಡ್ಬೇಕು ಅಂತ. ಇಲ್ಲ ಅಂದ್ರ ಈ ಸೋನೆ ತಿಂಗ್ಳ್ರೆ ನಾವು ಒಟ್ಟ ಸೋನೆ ತಿಂಗಳು ಬರಬಾರ್ದ. ಸರ್ಕಾರದವ್ರಿಗೆ ಕಡ ಖಂಡಿತ ಹೇಳ್ತಾನ, ಇದನ್ನ ಮಾಡ್ಲಿಕ್ಕಂದ್ರೆ ಓಟ್ ಹಾಕುದಿಲ್ಲ. ಕೇಳಿ ಹೆಂಗ್ ಕೇಳ್ತಾರ ಕೇಳಿ ಅವ್ರ.
ಅವನೇನ್ ರೊಟ್ಟಿ ಬರ್ದಿಡುದ್ ಬ್ಯಾಡ, ದಿನ ಹೆಂಗಾದ್ರ ಖಾನಾವಳಿಯಾಗ ತಿತ್ತಾನ ತಿತ್ತಾನ್ ಬಿಡು.
ಏ ವಾ ಖರ್ಚು ಬಾಳ ಆಕೈತಿ, ಮೊದಲ ಒಂದ್ ತುಟ್ಟಿ ಕಾಲಮಾನದಾವ ಈಗ.
ಖರ್ಚಲ್ಪ ಅವ ತಂಗುಡ್ ರೊಟ್ಟಿ ತಿನ್ನುದಿಲ್ಲ, ಅವನಿಗೆ ಬಿಸಿ ಬಿಸಿ ರೊಟ್ಟಿ ಬೇಕ. ಅದಕ್ಕ ನಾವು ಹೆಂಗಾದ್ರ ನಮ್ ಊರಿಗ್ ಹೋಗಾಕ ಲೇಟ್ ಆಕೈತಿ, ನಾವ್ ಹೋಗ್ಬಿಡುನಂತ.
ಹಂಗ ಮಾಡ್ತೇವ.
ಹಾ ಹಾ
ಹಾ ನಡಿ ಹಂಗಾರ.
ಏ ಇದು
ಏನ?
ಹಂಗ್ಯಾಕ್ ಸಿಟ್ಟು ಕಟ್ತೀವಿ ಏನು ಬಡಾರಮ್ಮನೆ ಬರ್ತಿಲ್ಲ,
ಹಾ ಏನ್ ಹತ್ತಾಳ ಈಗ? ಹ್ಮ್ ಹೇಳ ಈಗ ಏನಾತ?
ಹಂಗ್ಯಾಕ್ ಮಾಡಿ ಅವಸರ್ಲೆ?
ಊರಿಗ್ ಹೊಂಟೇವ್ ನಾವ.
ಮತ್ತೆ ರೊಟ್ಟಿ
ರೊಟ್ಟಿ ಖಾನಾವಳಿ ತಿಂತಿಯಲ್ಲ ನೀನ?
ಹಂಗ್ಯಾಕ್ ಮಾಡ್ತೇವೆ? ಒಂದ್ ನಾಲ್ಕು ಮಾಡಿ ಹೋಗು.
ರಾತ್ರಿ ದೋಸ್ತರ ಜೋಡಿ ಬರಾಗಿಲ್ಲ, ನಾ ಖಾನಾವಳಿ ತಿನ್ ಬರಾತಿನ ಅಂತ ಅಂತೀಯಲ್ಲ.
ಹಾ
ಇವತ್ತು ಇನ್ ಇನ್ ಮ್ಯಾಗ ಒಂದ್ ಎಂಟ್ ಹತ್ ದಿನ ತಿನ್ ಹೊರಗ್, ಏನ್ ಆಗುದಿಲ್ಲ.
ಹಿಂಗ ಏನೇನು ನಾಳೆಗೆ ಆದ್ರೆ ಹಾಕಿತ್ತ.
ಹಾ ನಾಳೆಗೆ ನಾಳೆ ಹಿಡ್ದ ಪಾಲಿಸ್ಬೇಕ. ಸಂಜೆಕ್ ಹೋಗ್ಬೇಕಂದಿದ್ನಿ, ನೀ ಮಾಡುದ ಹೊಲಸ್ ಕೆಲ್ಸ ನಮ್ಮಪ್ಪ ಮತ್ ನೋಡಿ ಏನಾರ ತಿಳ್ಕೊಬಾರ್ದಲ್ಲ, ಅದಕ್ಕ ಈಗ ಜಿಗ್ಯಾಕತ್ತೇನ ನಾ.
ಹ್ಮ್ ಈಗ ಓಕೆ.
ಹಾ ಈಗ ಹೋಕ್ಕೇನಿ.
ಯಾವ ಮಗಳ ಗಪ್ಪಟ ಹೇಳಿದರು
ಹಾಪ
ಓಮ್
ಆ ಗುಂಡು ಸರ್ದು ಖಾನಾವಳಿ ಇಟ್ಟಾರ, ಖಾರ ಉಪ್ಪು ಎಲ್ಲ ಕರೆಕ್ಟ್ ಐತಿ.
ಹಾ ರೀ
ಏನ ಏನು ಉರಿಯಂಗು ಇಲ್ಲ ಏನು ಇಲ್ಲ.
ಹಾ
ಈಗ ಎರಡೆರಡು ದಿವ್ಸ ಬಿಟ್ಟು ಹೊಡಿತೈತಿ, ಅಲ್ಲೇ ಹೋಗಿ ತಿಂದು ಬರ್ತ ಬಾ.
ಅಲ್ಲ ಆದ್ರೂ ಈಕಿ ರೊಟ್ಟಿ ಮಾಡಿ ಇಟ್ಟಿದ್ರೆ ಬೇಷ್ ಆಕಿತ್ತು.
ನೀ ತಂಗೋಡ್ ರೊಟ್ಟಿ ತಿನ್ನಲ್ಲ, ನೀ ಹೇಳ್ತಿರ್ತಿಲ್ಲ. ಹಾ ಖಾನಾವಳಿ ತಿನ್ನ.
ಎಷ್ಟು ಜೀವಪ್ಪ ನನ್ ಮಗಳು ನಿನ್ನ ಮ್ಯಾಲ
ಹಾ ಜೀವ ಜೀವ ಅದಾಳ್ರಿ, ಜೀವ ಅದಾಳ.
ನೋಡ. ತಂಗಳ ರೊಟ್ಟಿ ಸುಧಾ ತಿನ್ನಂಗಿಲ್ಲ ನಾ ಮಾಲಕ ಅಂತೇಳಿ ಖಾನಾವಳಿ ತಿನ್ಲತ್ತ.
ಅಂದ್ರೆ ಒಟ್ ನನಗ ನಮ್ ಸರ್ ಖಾನಾವಳಿ ಗೊತ್ತೈತ್ರಿ.
ಏ ಮತ್ತ ಅವ್ರು ಬೆಸ್ಟ್ ಅಡಿಗೆ ಮಾಡ್ತಾರು.
ಅಲ್ಲ ಅಡಿಗೆ ಬೆಸ್ಟ್ ಮಾಡ್ತಾರ ಬಿಡ್ಕರೆ, ಆದ್ರೆ ಅವ್ರು ಕೊಡಾಕ
ಮತ್ತ ಅದ್ನ ಹೇಳಿನ ಮತ್ ನೀ ತಂಗ ರೊಟ್ಟಿನ ತಿನ್ನಂಗಿಲ್ಲ ಮಾಡುದೇನ?
ಉದ್ರಿ ಮಾಡಂದ್ರೆ
ಮಾಡ ಮಾಡ ಕಬ್ ಹುಡನ
ನೀ ಉದ್ರಿ ಮಾಡ, ನಾ ಕೊಡ್ತೀನಿ ಬಂದ್.
ಹಾ ಹಾ ಹಿಂಗ ಹಾ ಆತ.
ಹಾ ಹಾ
ಹಾ ಮತ್ ಜಲ್ದಿ ಬರ್ಬೇಕು ಊರಿಂತ್ರ.
ಹಾ ಜಲ್ದಿ ಬರ್ತೀನಿ. ತಿಕ್ಕ ಬೇಡ, ಜರ ದೂರ ನಿಂಡ್ರಿ ನೀ. ನಮ್ಮ ಅಪ್ಪನ ಮುಂದ್ ಸೀದಾ ನಿಂಡ್ರಿ ನೀ. ಹಾ
ತಿಕ್ ಬ್ಯಾಡಂದ್ರೆ ಹೆಂಗ? ಯಪ್ಪ ಕಡಿಕ್ ಲಾಸ್ಟ್ ತಿಕ್ಬೇಕಂತ ಮಾಡೀನಿ, ಅದು ಸುಳ್ಳ ತಡಿ. ಯಾರಿಗೆ ನನ್ನ ಸಂಕಟ ಇನ್ನ ಆತ ಮತ್ತೆ ಮಾಡುದು ಎಟು ಹಿಂದೆ ಹೇಳು ಮುಂದೆ ಹೇಳಲ್ಲ, ತಡ್ಕೊಂಡು ಗಜ್ಜೆ ಮಾಡಿ ತಡ್ಕೊಂಡು. ಹಾ ಆತಡಿ ಮಮ್ಮಾರಿ, ನೀವ್ ಹೇಳ್ದಂಗ ಆಗಲ್ರಿ.
ಹೇಳ್ದಂಗ ಅಲ್ಲಿ ಭಾರಿ ಮನುಷ್ಯ ನೀನು.
ಹಾ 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 ಹಾ
ಹ್ಮ್
ನಾವು ನಡಿನಪ್ಪ ಅಂತ.
ಹ್ಞೂ ಹ್ಞೂ ನಡ್ರಿ.
ಆಯ್ತಪ್ಪ, ಹೋಗೋಣ.
ಹಾ ತಗೋ ಚೀಲ ತಗೋ, ಹೋಗು ನಡಿ.
ಹಾ, ಬ್ಯಾಗ ತೊಗೊಂಬರ್ತೀನಿ ಕೂಡ್ನಿ.
ಹಾ ಹಾ ಹಾ
ಏ ಹೇಳಿದವ್ರ
ಓರಿ ಮಾರಿ. ಹಾ
ಅವು ಆಡೋದು ಒಟ್ ನೋಡ್ಕೋತಿರುತ್ತ ಬಾ.
ಹಾ ನೋಡ್ತೇನ್ರಿ.
ಊರಾಗ ಹೋದಿದ್ರ ಗುಂಡು ಸರ್ ಕೂಡ ಮಾತು ಹೋಗ ಅಲ್ಲಿ ಕೂತಿ ಮತ್ತ ಏನ ಅವ್ ಕೊಟ್ಟ ಮತ್ತ ಯಾವ ಮೊದಲ ಕಾಳದು ಬಾಳ ಅದಾವ ಇಲ್ಲಿ.
ಇಲ್ಲ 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 ಇಲ್ರಿ. ಹಾ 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 ಮಮ್ಮಾರಿ, ಏಳು ದಿನ ಭಾಳ ಆಕತಿ, ಐದು ದಿನ ಅಟ್ಟೆ ಪಾಲ್ಸು.
ಹಾ ಹ್ಮ್ ಹಾ ಹ್ಮ್ ಐದೈದ್ ದಿನನ
ಹಾ
ಏನು ಕರಿತಿತ್ತು? ಏಳೇಳು ದಿವ್ಸ ಪಾಲಿಸ್ಬೇಕು ರಾಜ್ಕುಮಾರ.
ಏಳು ದಿನ ಆತಡ್ರಿ.
ಹಂಗ್ಯಾಕ್ ಕುದ್ರಿ ಹುಂಕ್ರಸತಿ ಹುಂಕ್ರಸತಿ
ಇಲ್ಲ ರೀ, ಆಯ್ತು ಹೋಯ್
ಎಟ್ರಿ ನಾಚ್ಗಿಟ್ಟು
ಆಯ್ತು ಹೋರಿ.
ಯಾವ ಮಗಳ ಬರಪ್ಪ ಹೊತ್ತಾಗಟ್ ಹೋಗೋಣ
ಹಾ ಬಾ, ಬನ್ನಿ. ನಡಿಯಪ್ಪ, ಹೋಗು.
ನಡಿಯೋ.
ನಡಿ. ಹಾ ನಾ ಹಾ ನಾ ಹೋಗ್ ಬರ್ತೀನಿ.
ಓ ಹೊಂಟ್ರ? ಹಾ ಹಾ ಜಲ್ದಿ ಬಾ ಮಮ್ಮರಿ, ಜಲ್ದಿ ಕಳ್ಸ್ರಿ.
ಹಾ ನಾ ಬರ್ತೀನಿ.
ಹಾ
ಎಲ್ಲಿ ತಿರ್ಗಾಡಕ್ ಹೋಗ್ಬೇಡ, ಮನ್ಯಾಗ ತಣ್ಣಗಿರು.
ಹಾ ಹಾ ಹಾ
ಹಾ
ಲಗುಟ್ ಬಾ. ಹಾ ಮನಿ ಕಡೆ ಎಲ್ಲಿ?
ಹಾ ಎಲ್ರಿ? ಹಾ ಮನೆ ಕಡೆ ಬರ್ತಾನೆ ಬರ್ತಾನ್ರಿ.
ಹಾ ಇಲ್ಲ ಊರಾಗ ಊಟಕ್ಕೆ ಹೋದಾಗ ಹೇಳಿ ನಿನಗ.
ಇಲ್ಲೇ ಅದ. ಹಾ ಹಾ ಹೆಂಗಾರ?
ಹಾ
ಆತ ಆತ. ಹಾ ಹಾ ನಡ್ರಿ.
ಹೇಳಿ ಮತ್ತ ಇರು ಇಲ್ಲೇ.
ನಾನು ಬ ಅಲ್ಲ ಕಳ್ಸಾಕ್ ಬರ್ತಲ್ಲ.
ಇಲ್ಲ ಇಲ್ಲೇ ಇರು.
ಇಲ್ಲ ಇಲ್ಲ.
ಹಾ, ಅದ್ ಕೆಲ್ಸ ಅರ್ಧಕ್ಕ ಬಿಟ್ಟಿಯಲ್ಲ, ಅದ್ ಪೂರಾ ಮುಗಿಸು.
ಹಾ ಹಾ ಆತ ಆತ.
ಹಾ ಹ್ಮ್ ಹಾ ಅಪ್ಪ.
ಬಾ ಬಾ ಸದಾ ಬಾ.
ಅಲ್ಲ ತಂಡಾಗಿದ್ರೆ ಬೇಷ್ ಆಕಿತ್ತು. ಜಲ್ದಿ ಬಾ. ಹಾ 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 ಹೋಗಿ ಬಿಟ್ಲಲ್ಲ ಕಡಿಕ.